Hi everyone, welcome back to my channel. So friends, ನಾನು ಈ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ಸಂಕ್ರಾಂತಿ ಹಬ್ಬವನ್ನು ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ವಿ ಅನ್ನೋದನ್ನು ಈ ವಿಡಿಯೋ ಮೂಲಕ ತೋರಿಸ್ತಾ ಇದ್ದೀನಿ. ಸೊ ಹಾಗಾಗಿ ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವಿಡಿಯೋ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಒಂದೊಂದು ಮನೇಲಿ ಒಂದೊಂದು ರೀತಿ ಸೆಲೆಬ್ರೇಷನ್ ಮಾಡ್ತಾರೆ. ಅಂದರೆ ಆ ಸಂಪ್ರದಾಯಗಳು ಒಂದೇ ಆಗಿದ್ರೂ ಕೂಡ ಆ ರೀತಿ ನೀತಿಗಳು ಬೇರೆ ಬೇರೆ ಆಗಿರುತ್ತೆ. ಸೊ ಹಾಗಾಗಿ ನಮ್ಮ ಮನೆಯಲ್ಲಿ ಯಾವ ರೀತಿ ಆಚರಣೆ ಮಾಡಿದ್ವಿ ಅನ್ನೋದನ್ನು ಈ ಒಂದು ಸಣ್ಣ ವಿಡಿಯೋ ಮೂಲಕ ತೋರಿಸ್ತಾ ಇದ್ದೀನಿ. ಸೊ ಬೆಳಿಗ್ಗೆ ಸಮಯ ಬಂದು ಕರೆಕ್ಟಾಗಿ 6:30 ಆಗಿದೆ. ಎದ್ದು ರೆಡಿಯಾಗಿ ಈಗ ಪೂಜೆ ಎಲ್ಲ ಮಾಡ್ತಾಯಿದ್ದೀವಿ. ಹಿಂದಿನ ದಿನ ನಾವು ಮನೆಯೆಲ್ಲ ಕ್ಲೀನ್ ಮಾಡಿ ರಂಗೋಲಿ ಎಲ್ಲ ಹಾಕಿ ಎಲ್ಲ ರೆಡಿ ಮಾಡಿದ್ವಿ. ಸೊ ಸಂಕ್ರಾಂತಿ ಹಬ್ಬದ ದಿನ ಬೆಳಿಗ್ಗೆನೇ ಶಿವನ ದೇವಸ್ಥಾನಕ್ಕೆ ಹೋಗಬೇಕು ಅನ್ನೋದು ಒಂದು ಸಂಪ್ರದಾಯ ಇದೆ. ಯಾಕಪ್ಪ ಅಂತಂದರೆ ಇವತ್ತಿಂದ ಸೂರ್ಯ ಧನುರ್ರಾಶಿಯಿಂದ ಮಕರ ರಾಶಿಗೆ ತನ್ನ ಪಥವನ್ನು ಬದಲಾಯಿಸ್ತಿರೋದ್ರಿಂದ ಈ ದಿನ ನಾವು ಶಿವನ ದೇವಸ್ಥಾನಕ್ಕೆ ಹೋಗಿ ಬೆಲ್ಲ, ಅಕ್ಕಿ, ಹಾಲು ಈ ರೀತಿ ದೇವಸ್ಥಾನಕ್ಕೆ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬರಬೇಕು. ಇದು ಮನೆಗೂ ಕೂಡ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ನೋಡಿ, ನಾವು ಈ ದಿನ ನವಧಾನ್ಯವನ್ನು ದಾನವಾಗಿ ಕೊಡ್ತೀವಿ. ಸೊ ಹಾಗಾಗಿ ಎಳ್ಬೀರು ಎಲ್ಲನೂ ದೇವ್ರ ಮನೆ ಮುಂದೆ ಇಟ್ಟು ಆಲ್ರೆಡಿ ಪೂಜೆ ಎಲ್ಲ ಮಾಡಿ ಇವಾಗ ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ, ಶಿವನ ದೇವಸ್ಥಾನಕ್ಕೆ. ಶಿವನ ದೇವಸ್ಥಾನಕ್ಕೆ ಬಂದು ಪೂಜೆ ಎಲ್ಲ ಮುಗಿಸ್ಕೊಂಡು ನಂತರ ನಾವು ವೆಂಕಟೇಶ್ವರ ದೇವಸ್ಥಾನಕ್ಕೂ ಕೂಡ ಹೋಗ್ತೀವಿ. ಈ ದಿನ ಅರ್ಚನೆಯನ್ನು ಮಾಡಿಸಿದ್ರೆ ಸೊ ತುಂಬಾ ಒಳ್ಳೆಯದು. ಶಿವನ ದೇವಸ್ಥಾನ, ವೆಂಕಟೇಶ್ವರ ದೇವಸ್ಥಾನ ಅಂದರೆ ಧನುರ್ಮಾಸದಲ್ಲಿ ಅರಳಿ ಮರ ಸುತ್ತುತ್ತೀವಲ್ವ, ಅಲ್ಲಿ ಮುಕ್ಕೋಟಿ ದೇವತೆಗಳಿರ್ತಾರೆ. ಸೊ ಹಾಗಾಗಿ ಈ ದಿನ ನಾವು ದೇವಸ್ಥಾನಗಳಿಗೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಬಂದರೆ ಸೊ ತುಂಬಾ ಒಳ್ಳೆಯದು. ಈಗ ನಾವು ಎಳ್ಬೀರನ್ನು ರೆಡಿ ಮಾಡಿರ್ತೀವಲ್ವ, ದೇವಸ್ಥಾನಕ್ಕೂ ಕೊಟ್ಟು ನಾವು ಅಕ್ಕಿ ಬೆಲ್ಲ ಎಲ್ಲನೂ ಕೊಟ್ಟು ಪೂಜೆ ಮಾಡಿಸ್ಬೇಕು, ಅದೊಂದು ಸಂಪ್ರದಾಯ. ಸೊ ಹಾಗಾಗಿ ನಾವು ಶಿವನ ದೇವಸ್ಥಾನ ಮುಗಿಸ್ಕೊಂಡು ನಂತರ ಇಲ್ಲಿ ನಾವು ನಮ್ಮ ಮನೆ ಹತ್ರದಲ್ಲಿರೋ ವೆಂಕಟೇಶ್ವರ ದೇವಸ್ಥಾನಕ್ಕೂ ಕೂಡ ನಾವು ಬಂದಿದ್ದೀವಿ.
ನಮ್ಮ ಅಮ್ಮನ ಮನೆ ಕಡೆ ದೇವಸ್ಥಾನಗಳಲ್ಲಿ ಕಿಚಡಿಯನ್ನು ಕೊಡ್ತಾರೆ ಪ್ರಸಾದವಾಗಿ. ಸೊ ತುಂಬ ಚೆನ್ನಾಗಿರುತ್ತೆ ಸಂಪ್ರದಾಯ.
ಲಕ್ಷ್ಮೀ ಪರಬ್ರಹ್ಮ ಪರಮಾತ್ಮ ಸಮರ್ಪಯಾಮಿ.
ಟೆಂಪಲ್ ರನ್ನಿಂಗ್ ಎಲ್ಲ ಮುಗಿಸ್ಕೊಂಡು ಈಗ ಮನೆಗೆ ಬಂದು, ನಾವು ಇನ್ನೂ ತಿಂಡಿ ಮಾಡಿರಲಿಲ್ಲ. ದೇವಸ್ಥಾನಗಳಿಗೆ ಹೋಗಿದ್ದು ಬಂದು ಪ್ರಸಾದ ಮಾಡೋಣ ಅಂದರೆ, ಇವತ್ತು ನಾವು ಬೆಳಿಗ್ಗೆ ಏನು ಟಿಫನ್ನ ಮಾಡ್ತೀವಿ ಅದನ್ನು ನಾವು ಬಸಪ್ಪಂಗೆ ಎಡೆ ತೋರೋದು ಒಂದು ಸಂಪ್ರದಾಯ. ಅಮ್ಮನ ಮನೇಲಿ ಸಂಜೆವರೆಗೂ ಕೂಡ ಉಪವಾಸ ಇದ್ದು, ಸಂಜೆ ಆದಮೇಲೆ ಹಸುಗಳು ಕಿಚಾಯಿಸ್ಕೊಂಡು ಬಂದಮೇಲೆ ಹಸುಗಳಿಗೆ ಎಡೆ ತೋರ್ಬಿಟ್ಟು ಆಮೇಲೆ ಊಟ ಮಾಡ್ತಾರೆ. ಸೊ ನಾವಿಲ್ಲಿ ಯಾರೂ ಕೂಡ ಆ ರೀತಿ ಮಾಡಲ್ಲ. ಸೊ ಹಾಗಾಗಿ ಬೆಳಿಗ್ಗೆ ಏನು ಟಿಫನ್ ಮಾಡ್ತೀವೋ ಅದನ್ನು ಹಸುಗೆ ಪೂಜೆ ಮಾಡಿ, ಏನು ನೈವೇದ್ಯ ಮಾಡಿರ್ತೀವೋ ಅದನ್ನು ಕೊಟ್ಟು ಆಮೇಲೆ ನಾವು ತಿಂಡಿ ತಿಂತೀವಿ. ಸೊ ಹಾಗಾಗಿ ಬೆಳಗಿನ ತಿಂಡಿಗೆ ನಾನು ಕಿಚಡಿ ಮತ್ತು ಸಿಹಿ ಪೊಂಗಲ್ನ ಮಾಡ್ತಾಯಿದ್ದೀನಿ ಮತ್ತು ಆಲೂಗೆಡ್ಡೆ ಬೇಯಿಸ್ತಾ ಇದ್ದೀನಿ. ಈ ದಿನ ಅವರೆಕಾಯಿ ಬೇಯಿಸೋದು ಮತ್ತು ಕಡಲೆಕಾಯಿ ಬೇಯಿಸೋದು, ನೆಕ್ಸ್ಟ್ ಗೆಣಸು. ನಮ್ಮನೇಲಿ ಯಾರೂ ಗೆಣಸನ್ನ ತಿನ್ನಲ್ಲ. ಹಾಗಾಗಿ ನಾನು ಆಲೂಗೆಡ್ಡೆ ಏನಕ್ಕಪ್ಪ ಬೇಯಿಸ್ತಾ ಇದ್ದೀನಿ ಅಂದರೆ ಒಂದು ರೀಸನ್ ಹೇಳ್ತೀನಿ ನಿಮಗೆ. ನಿಮಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಫಾಲೋ ಮಾಡೋರು ಮಾಡಿ, ಇಲ್ಲ ಅಂದರೆ ಮಾಡಬೇಡಿ ಅಷ್ಟೇ. ಆಲೂಗೆಡ್ಡೆನ ಮಂಗಳವಾರ ಮತ್ತು ಶುಕ್ರವಾರ ಬೇಯಿಸಿ ಬೆಲ್ಲದ ಜೊತೆ ಮಿಕ್ಸ್ ಮಾಡಿ ಹಸುಗೆ ತಿನ್ನಿಸೋದ್ರಿಂದ ನಮ್ಮ ಮನೇಲಿ ಸಾಲಗಳೆಲ್ಲ ಇರುತ್ತಲ್ಲ, ಬೇಗ ತೀರುತ್ತೆ. ಸೊ ಹಾಗಾಗಿ ನಮ್ಮ ಮನೇಲಿ ಯಾವಾಗಲೂ ಹಾಗಾಗಿ ನಾವು ಆಲೂಗೆಡ್ಡೆನ ಬೇಯಿಸಿ ಹಸುಗೆ ತಿನ್ನಿಸ್ತಾ ಇರ್ತೀವಿ ಯಾವಾಗ್ಲೂ. ನೀವಿಲ್ಲಿ ನೋಡ್ತಾ ಇರ್ಬೋದು, ಕಿಚಡಿ ಮತ್ತು ಸಿಹಿ ಪೊಂಗಲ್ನ ಮಾಡಿದ್ದೀನಿ. ಎಲ್ಲರ ಮನೇಲೂ ಈ ದಿನ ಖಾರ ಪೊಂಗಲ್ ಮತ್ತು ಸ್ವೀಟ್ ಪೊಂಗಲ್ ಮಾಡ್ತಾರೆ. ನನಗೆ ಅಮ್ಮನ ಮನೇಲಿ ಯಾವ ವರ್ಷ ವರ್ಷವೂ ಕಿಚಡಿ ಮಾಡ್ತಿದ್ರು ಚಟ್ನಿ ಮಾಡಿ. ಸೊ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಅದು ತುಂಬಾ ಇಷ್ಟ. ಸಂಕ್ರಾಂತಿ ಹಬ್ಬ ಬಂತು ಅಂದರೆ ಕಿಚಡಿ ಮಾಡೋದು ಒಂದು ನಮ್ಮ ಮನೆಯಲ್ಲಿ ಸಂಪ್ರದಾಯ. ಸೊ ಇವಾಗ ಬಸಪ್ಪಂಗೆ ಪ್ರಸಾದ ಎಲ್ಲ ಎತ್ತಿಟ್ಕೊಂಡು ಪೂಜೆ ಸಾಮಾನು ರೆಡಿ ಮಾಡ್ಕೊಂಡು ಇವಾಗ ಹಸು ಇರೋ ಹತ್ರ ಬಂದಿದ್ದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ನಾನಿರೋ ಮನೆ ಹತ್ರ ಹಸು ಇರೋದ್ರಿಂದ ನಿಜವಾಗ್ಲೂ ನಾವೇ ಅದೃಷ್ಟವಂತರು ಅಂತಲೇ ಹೇಳ್ಬೋದು. ಈಗ ಸಂಕ್ರಾಂತಿ ಹಬ್ಬ ಬಂತು ಅಂದರೆ ಹಸು ಪೂಜೆ ಮಾಡಬೇಕು ಅಂತ ಇಷ್ಟಪಡೋರಿಗೆ ಹಸು ಸಿಗೋದೇ ಇಲ್ಲ. ಎಲ್ಲಿರುತ್ತಪ್ಪ ಹಸುಗಳು ಅಂತ ಹುಡುಕಬೇಕು. ಆದರೆ ನಾನಿರೋ ಹತ್ರ ಹಸು ಸಾಕಿರೋದ್ರಿಂದ ಸೊ ತುಂಬಾ ಖುಷಿಯಾಗುತ್ತೆ. ಎಲ್ಲೂ ಹುಡ್ಕೊಂಡು ಹೋಗೋದೇ ಇದಿಲ್ಲ. ಯಾಕಂದರೆ ನಾನು ಎಲ್ಲ ಹಬ್ಬಗಳಲ್ಲೂ ಹಸುಗೆ ಪೂಜೆ ಮಾಡ್ತೀವಿ. ಈ ರೀತಿ ಹಸುಗಳಿದ್ದರೆ ತುಂಬ ಹೆಲ್ಪ್ ಆಗುತ್ತಲ್ವಾ, ಬೇಗ ಬೇಗನೆ ಕೆಲಸಗಳು ಕೂಡ ಮುಗಿಯುತ್ತೆ. ಈಗ ನಮ್ಮ ಮನೆ ಹತ್ರ ಇರುವಂತಹ ಗೋಮಾತೆಗೆ ನಾವು ಪೂಜೆ ಮಾಡ್ತಾಯಿದ್ದೀವಿ. ಸೊ ನಮ್ಮ ಮನೇಲಿ ಮಾಡಿದಂತಹ ನೈವೇದ್ಯನೂ ಕೂಡ ಎಡೆ ತೋರುವಂಥ ಒಂದು ಸಂಪ್ರದಾಯ. ಈ ಊರಲ್ಲಿ ಹಸುಗಳನ್ನ ಕಿಚಾಯಿಸೋವರೆಗೂ ಕೂಡ ವೆಯ್ಟ್ ಮಾಡಲ್ಲ, ಬೆಳಿಗ್ಗೆಯಿಂದನೇ ಗೋಪೂಜೆ ಮಾಡೋದಕ್ಕೆ ಶುರು ಮಾಡಿರ್ತಾರೆ. ಆದರೆ ಆ ಮನೆಯವ್ರು ಇರ್ತಾರಲ್ಲ, ಹಸುಗಳನ್ನ ಕಿಚಾಯಿಸ್ಕೊಂಡು ಬಂದಮೇಲೆ ಅವರು ಹಸುಗಳಿಗೆ ಅಂತಲೇ ಸಪ್ರೇಟ್ ನೈವೇದ್ಯವನ್ನು ಮಾಡಿ ಪೂಜೆ ಮಾಡ್ತಾರೆ. ಸೊ ಅದು ಒಂಥರ ಸಂಪ್ರದಾಯ ಚೆನ್ನಾಗಿರುತ್ತೆ. ಒಂದೊಂದು ಮನೆಗಳಲ್ಲಿ ನಾನು ಆಲ್ರೆಡಿ ಹೇಳಿದೆ, ರೀತಿ ನೀತಿಗಳು ಸಂಪ್ರದಾಯ ಒಂದೇ ಆಗಿದ್ರೂ ಕೂಡ ರೀತಿ ನೀತಿಗಳು ಚೇಂಜ್ ಆಗಿರುತ್ತೆ. ಅಂದರೆ ಅವ್ರ ಮನೇಲಿ ಬೆಳ್ಕೊಂಡು ಬಂದ ಹಂಗೆ. ಆದರೆ ನಮ್ಮ ಮನೇಲಿ ನಾನು ನರಸೀಪುರಕ್ಕೆ ಬಂದಮೇಲೆ ನಾವು ಗಂಡ ಹೆಂಡ್ತಿ ನಾವು ಏನನ್ನು ಚೇಂಜ್ ಮಾಡ್ಕೋಬೇಕು, ಪೂಜೆ ಎಷ್ಟರ ಮಟ್ಟಿಗೆ ಇರಬೇಕು ಅದನ್ನು ನಾವು ಚೇಂಜ್ ಮಾಡ್ಕೊಂಡಿದ್ದೀವಿ. ಸಂಕ್ರಾಂತಿ ಅಂದಮೇಲೆ ಅಂದರೆ ಅತ್ತೆ ಮನೇಲಾಗಲಿ ಅಮ್ಮನ ಮನೇಲಾಗಲಿ ಯಾರೂ ಕೂಡ ನವಧಾನ್ಯಗಳನ್ನು ದಾನ ಕೊಡೋದು ಅದರೆಲ್ಲ ಸಂಪ್ರದಾಯ ಇಲ್ಲ. ಅತ್ತೆ ಮನೇಲಿ ಬೆಳಿಗ್ಗೆನೇ ಬಸಪ್ಪಂಗೆ ಎಡೆ ತೋರ್ತಾರೆ, ಅದನ್ನು ಮಾಡ್ತೀವಿ. ಆದರೆ ಸಂಕ್ರಾಂತಿ ಹಬ್ಬ ಹೊಸ ವರ್ಷದ ಮೊದಲನೇ ಹಬ್ಬ. ಆದರೆ ನಮ್ಮ ಹಿಂದೂಗಳಿಗೆ ಯುಗಾದಿ ಹಬ್ಬ ಹೊಸ ವರ್ಷ ಆಗಿದ್ರೂ ಕೂಡ ಈ ಸಂಕ್ರಾಂತಿ ಹಬ್ಬ ಅನ್ನೋದು ಸುಗ್ಗಿ ಹಬ್ಬ. ಅಂದರೆ ಸೂರ್ಯ ಧನುರಾಶಿಯಿಂದ ಮಕರ ರಾಶಿಗೆ ತನ್ನ ಪಥವನ್ನು ಬದಲಾಯಿಸ್ತಾನಲ್ವ, ಇಂಥ ಸಮಯದಲ್ಲಿ ನಾವು ನವಧಾನ್ಯವನ್ನು ಕುಂಬಳಕಾಯಿ ಸಮೇತ ಬ್ರಾಹ್ಮಣರಿಗೆ ದಾನ ಮಾಡಿ ಅವರ ಆಶೀರ್ವಾದವನ್ನು ಪಡ್ಕೊಳ್ಳೋದ್ರಿಂದ ನಮ್ಮ ಮನೇಲಿ ಏನಾದ್ರೂ ಕೂಡ ನವಗ್ರಹಗಳ ದೋಷ ಇದ್ದರೆ ಪರಿಹಾರ ಆಗುತ್ತೆ. ವರ್ಷಕ್ಕೊಂದ್ಸರಿ ಕಡಿಮೆ ಖರ್ಚಲ್ಲಿರುವಂಥದ್ದು ಇದೆಲ್ಲ. ಯಾಕಂದರೆ ನಾವು ಇದನ್ನು ದಾನವಾಗಿ ಕೊಟ್ಟರೆ ನವಗ್ರಹಗಳ ದೋಷ ಪರಿಹಾರ ಆಗುತ್ತೆ. ಅಂದರೆ ಇವಾಗ ಶನಿ ದೋಷ ಇದೆ, ರಾಹುಕೇತು ದೋಷ ಇದೆ ನಿಮಗೆ ಅಂತ ಹೇಳ್ತಾ ಇರ್ತಾರಲ್ವ, ನಿಮಗೆ ಗುರುಬಲನೇ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಜಸ್ಟ್ ಈ ರೀತಿ ಕಾಳುಗಳನ್ನ ಪ್ಯಾಕ್ ಮಾಡಿ ಕುಂಬಳಕಾಯಿ ಜೊತೆಗೆ ಎಲೆ ಅಡಿಕೆ ಇಟ್ಟು ನಾವೇನು ಎಳ್ಬೀರನ್ನು ರೆಡಿ ಮಾಡಿರ್ತೀವಿ ಅದನ್ನು ನಾವು ಬ್ರಾಹ್ಮಣರಿಗೆ ದಾನವಾಗಿ ಕೊಡಬೇಕು. ಅವ್ರ ಬಾಯಲ್ಲಿ ಮಂತ್ರ ಎಲ್ಲ ಹೇಳಿಸಿ ನಾವು ಪೂಜೆ ಮಾಡಿಸ್ಬೇಕು. ಈಗ ಮನೇಲಿ ಏನಾದರೂ ಒಂಥರ ಕಸಿವಿಸಿ ಆಗ್ತಾಯಿದ್ರೆ, ಅಶಾಂತಿ ಉಂಟಾಗಿದ್ರೆ ಮನೇಲಿ ಏನಾದರೂ ಪೂಜೆ ಮಾಡಿಸೋಣ, ಪೂಜೆ ಮಾಡಿಸೋದ್ರಿಂದ ಮನೇಲಿ ಶಾಂತಿ ಅನ್ನೋದು ಉಂಟಾಗುತ್ತೆ ಅಂತ ನಾವೇ ಮಾತಾಡ್ಕೊಂಡು ಏನಾದರೂ ಒಂದು ಗಣ ಹೋಮ ಆಗಲಿ ಏನಾದರೂ ಪೂಜೆ ಮಾಡಿಸ್ತೀವಲ್ವ. ಈ ರೀತಿ ವರ್ಷಕ್ಕೊಂದ್ಸರಿ ಬ್ರಾಹ್ಮಣರನ್ನು ಕರೆಸಿ ನಾವು ಈ ರೀತಿ ದಾನವನ್ನು ಕೊಡೋದ್ರಿಂದ ಮನೇಲಿ ಏನೋ ಒಂಥರ ಕಂಫರ್ಟಬಲ್ ಫೀಲ್ ಆಗುತ್ತೆ. ಇದು ಬೇರೆಯವರು ಇದನ್ನು ನೋಡ್ಕೊಂಡು ದಾನ ಮಾಡಿ, ಇಲ್ಲಾಂದರೆ ಫಾಲೋ ಮಾಡಿ, ಇಲ್ಲ ಬಿಡಿ ನಿಮ್ಮಿಷ್ಟ. ಬಟ್ ನಾವಂತೂ ವರ್ಷ ವರ್ಷವೂ ಕೂಡ ನಾವು ಇದನ್ನು ಫಾಲೋ ಮಾಡ್ತೀವಿ. ಈ ದಾನ ಕೊಡೋದ್ರ ಬಗ್ಗೆನೂ ಕೂಡ ನಾನು ಒಂದು ವಿಡಿಯೋ ಹಾಕಿದ್ದೆ, ಸೊ ಹೆಲ್ಪ್ ಆಗಲಿ ಅಂತ. ಎಷ್ಟು ಜನ ನೋಡಿದಿರೋ ಬಿಟ್ಟಿದ್ದೀರೋ ಗೊತ್ತಿಲ್ಲ. ಸೊ ಇದನ್ನು ಫಾಲೋ ಮಾಡೋದ್ರಿಂದ ಮನೆಗಂತೂ ತುಂಬಾ ಒಳ್ಳೆಯದಾಗುತ್ತೆ. ಬರೀ ಹಣ, ಆಸ್ತಿ, ಅಂತಸ್ತು ಅಷ್ಟೇ ಅಲ್ಲ ನಮಗೆ ನೆಮ್ಮದಿ ಕೊಡೋದು. ಮನೇಲಿ ಶಾಂತಿ ಇರಬೇಕು, ಒಬ್ರು ಕಂಡ್ರೆ ಒಬ್ರಿಗೆ ಆತ್ಮವಿಶ್ವಾಸ, ಪ್ರೀತಿ ಅನ್ನೋದಿರಬೇಕು. ಅದೇ ವೆರಿ ವೆರಿ ಇಂಪಾರ್ಟೆಂಟು. ಮೇಯ್ನಾಗಿ ನಾವು ಮನೇಲಿರುವಂಥ ಜನಗಳು ನೆಮ್ಮದಿಯಿಂದ ಇದ್ದೀವಿ, ಯಾವುದೇ ಯೋಚನೆ ಇಲ್ದೇ ಅಂದರೆ ಅದೇ ನಮಗೆ ದೊಡ್ಡ ಆಸ್ತಿ. ಯಾಕಂದರೆ ನಾವು ಸತ್ತ ಮೇಲೆ ಆಸ್ತಿ ಏನು ನಮ್ಮ ಜೊತೆ ಬರಲ್ಲ. ನಾವು ಸತ್ತ ಮೇಲೆ 3 ಅಡಿ 6 ಅಡಿ ಜಾಗ ಅಷ್ಟೇ, ನಮ್ಮ ಮೂಗಲ್ಲಿರೋ ಮೂಗುತಿನೂ ಕೂಡ ಬಿಚ್ಕೋತಾರೆ. ಹಾಗಾಗಿ ಇರುವಷ್ಟು ದಿನ ನೆಮ್ಮದಿಯಾಗಿ ಇರಬೇಕು, ಖುಷಿಯಿಂದ ಇರಬೇಕು ಅನ್ನೋದು ಒಂದು ನನ್ನ ಪಾಲಿಸಿ. ಸೊ ಹಾಗಾಗಿ ಒಂದಷ್ಟು ಜನಕ್ಕೆ ಯೂಸ್ ಆಗುತ್ತೆ ಅಂತ ನಾನು ಈ ನವಧಾನ್ಯ ದಾನಗಳ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ನೆಕ್ಸ್ಟು ಮಧ್ಯಾಹ್ನ ನಾನು ಅಡುಗೆ ಎಲ್ಲ ಪ್ರಿಪೇರ್ ಮಾಡಿದೆ, ಬಟ್ ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಯಾಕಂದರೆ ನಾರ್ಮಲಾಗಿ ಎಲ್ಲರ ಮನೇಲೂ ಕೂಡ ಅನ್ನ, ಸಾಂಬಾರು, ಪಲ್ಯ, ವಡೆ, ಪಾಯಸ ಈ ರೀತಿ ಮಾಡ್ತಾರಲ್ವ, ಹಾಗಾಗಿ ನಾನು ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಜಸ್ಟು ವಡೆ ಹಾಕ್ತಾಯಿದ್ದೀನಿ. ಅಡುಗೆ ಎಲ್ಲ ಆಗಿದೆ. ಏನೇನು ಅಡುಗೆ ಮಾಡಿದ್ದೀನಿ ಅಂತಲೂ ಸಹ ನಾನು ತೋರಿಸ್ತೀನಿ.
ಅಪ್ಪ, ಮಿಸ್ಸಿ ಹೆಂಗ್ ಬರ್ಬಿಟ್ಟಾರೆ?
ಏನು ಕೊಟ್ಟಾರಮ್ಮ?
ಮಿಸ್ಸಿ ಎರಡು ಕೊಟ್ಟಿದ್ದ.
ಹ್ಞೂ.
ಎತ್ತಿಡು.
ಕಲ್ಕತ್ತದ ಮೈದ.
ಹೊಡಿಲಿ ಹೊಡಿಲಿ, ಅಮ್ಮನ ಮಾತು ಕೇಳಿಲ್ಲ ಅಂದ್ರೆ ಹಿಂಗೆ ಆಗೋದು.
ಅಮೆರಿಕದ ನಾನು ಕಲ್ಕತ್ತದ.
ಸೂಪರ್ ಮಗ್ನೆ.
ಕಲ್ಕತ್ತದ ನಾನು.
ಅದಕ್ಕೆ ಅಮ್ಮನ ಮಾತು ಕೇಳಬೇಕು.
ಈಗ ನಾನು ಏನೇನು ಪ್ರಿಪೇರ್ ಮಾಡಿದ್ದೀನಿ ಅಡುಗೆನ ಅಂತ ತೋರಿಸ್ತಾ ಇದ್ದೀನಿ.
ಬರಾಬಿಟ್ಟೈತೆ ಕಣ್ರಿ, ಏನಾಗಲ್ಲ.
ಅಯ್ಯ, ಚೆನ್ನಾಗದೆ.
ಹಾಂ,
ಇನ್ನೂ ಗೊತ್ತರ ಇಲ್ಲ, ಇದು ತೆಳ್ಳಗಾಗದೆ.
ಪಲ್ಯ. ನೆಕ್ಸ್ಟ್ ಇದಕ್ಕೆ ಒಂದು ರೈಸು, ಇದರಲ್ಲಿ ಇದು ಇಟ್ಟಿದ್ದೀನಿ. ನೆಕ್ಸ್ಟ್ ಪೂರಿ ಇಟ್ಟು ಕಳಿಸಿದ್ದೀನಿ, ಸಂಜೆ ಪೂರಿ.
ಪಾಯಸ.
ಪಾಯಸ ಬೇಡ ಅಂತ ಅಪ್ಪ, ಯಾರು ಸ್ವೀಟ್ ತಿನ್ನಲ್ಲ, ಸುಮ್ಮನೆ ಏನಕ್ಕೆ ಅಂತ.
ಅಮ್ಮ, ನನಗೂ ಬೇಕು.
ಯಾವ ನನ್ನ
ಇದು ಯಾಕೋ ಓವರ್ ಆಯ್ತು ಅನಿಸ್ತಿಲ್ಲ.
ನಮ್ಮ ಮಕ್ಕಳಿಗಿನ್ನ ನಾನು ಫಲ ಎರೆಯುವ ಒಂದು ಶಾಸ್ತ್ರವನ್ನು ಇನ್ನೂ ಮಾಡೇ ಇಲ್ಲ. ಸೊ ಅಡುಗೆ ಎಲ್ಲ ಆದಮೇಲೆ, ಊಟ ಆದಮೇಲೆ, ಅಂದರೆ ನಮ್ಮ ಮನೆಯವರಂದರು ಹಸುಗಳೆಲ್ಲ ಕಿಚಾಯಿಸ್ಕೊಂಡು ಬರ್ತಾರಲ್ಲ, ಅಂಥ ಟೈಮಲ್ಲೇ ಮಕ್ಕಳಿಗೆ ಫಲ ಎರಿಬೇಕು ಅಂತ ಏನೋ ಅಂದರು. ಸೊ ಹಾಗಾಗಿ ಆ ಟೈಮಲ್ಲಿ ಫಲ ಎರಿಯೋಣ ಅಂತೇಳಿ ಒಂದಷ್ಟು ಎಳುಬೀರನ್ನು ದೇವ್ರ ನೈವೇದ್ಯಕ್ಕೆ ಇಟ್ಟು ಒಂದು ಬಾಕ್ಸಲ್ಲಿ ಅವರಿಗೆ ಅಂತಲೇ ಎತ್ತಿ ಇಟ್ಕೊಂಡಿದ್ದೀನಿ. ಉಳಿದಿರೋದನ್ನು ನಾನು ಪ್ಯಾಕೆಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಕುಂಕುಮ ಕೊಡೋದಕ್ಕೆ ಎಲ್ಲರೂ ಬರೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ಅಂದರೆ ನಾನು ಗಂಡು ಮಕ್ಳು ಇರೋದ್ರಿಂದ ಹೆಣ್ಮಕ್ಳಿರೋರು ಚೆನ್ನಾಗಿ ಮಕ್ಳಿಗೆಲ್ಲ ಅಲಂಕಾರ ಮಾಡಿ ಮನೆ ಮನೆಗೆ ಕುಂಕುಮ ಕೊಟ್ಟು ಎಳುಬೀರನ್ನು ಕೊಟ್ಟು ಹೋಗ್ತಾರೆ. ಆದರೆ ನನಗೆ ಗಂಡು ಮಕ್ಳಿರೋದ್ರಿಂದ ಯದುವೀರ್ ಬೆಳಿಗ್ಗೆನೇ ಹೇಳ್ದ, ಅಮ್ಮ ಎಲ್ಲ ಹೆಣ್ಮಕ್ಳು ಬರ್ತಾರಮ್ಮ, ನಾನಂತೂ ತೊಗೊಂಡೋಗಲ್ಲ ಯಾರ ಮನೆಗೂ ಅಂತ ಬೆಳಿಗ್ಗೆ ಹೇಳ್ತಾ ಇದ್ದ. ಸೊ ಹಾಗಾಗಿ ನನಗೂ ಯಾಕೋ ಗೊತ್ತಿಲ್ಲ, ಇವ್ರು ಹೇಳೋದು ನೋಡಿ ಓಕೆ ನಮ್ಮ ಮನೆಗೆ ಬರ್ತಾರಲ್ವ ಕೊಡೋದಕ್ಕೆ, ಅವರಿಗೆ ಕುಂಕುಮ ಕೊಟ್ಟು ಎಳುಬೀರು ಕೊಟ್ಟರಾಯ್ತು ಅಂತ ನಾನೇ ಒಬ್ಬರು ಮನೆಗೂ ಕೊಟ್ಟು ಕಳಿಸಿಲ್ಲ. ಯಾರ ಮನೇಲಿ ಎಳುಬೀರು ಮಾಡಲ್ವೋ ಅವರಿಗೆ ಮಾತ್ರ ನಮ್ಮ ಮಗನ ಕೈಲಿ ಕೊಟ್ಟು ಕಳಿಸ್ದೆ. ಅಂದರೆ ನಾವು ಚಿಕ್ಕವರಿದ್ದಾಗ ನಮ್ಮ ಮನೇಲಿ ಹೆಣ್ಮಕ್ಳಿರೋದ್ರಿಂದ ಮಾಡ್ತಿದ್ರು ಅಷ್ಟೇ, ಗಂಡು ಮಕ್ಳಿರೋರ ಮನೇಲಿ ಮಾಡ್ತಿರ್ಲಿಲ್ಲ. ಆದರೆ ಎಳ್ಬೀರನ್ನು ಕೊಡೋದ್ರಿಂದ ಸೊ ತುಂಬಾ ಒಳ್ಳೆಯದು. ಈ ದಿನ ಸಂಕ್ರಾಂತಿ ಹಬ್ಬದ ದಿನ ಏನನ್ನಾದರೂ ಕೊಡಬೇಕು ದಾನವಾಗಿ, ಆ ರೀತಿ ಕೊಟ್ಟರೆ ಸೊ ತುಂಬಾ ಒಳ್ಳೆಯದು. ನವಧಾನ್ಯ ಅಷ್ಟೇ ಅಲ್ಲ, ಈಗ ಎಳ್ಬೀರು ಅಂದರೆ ಅಲ್ಲಿ ಕಾಯಿ ಬೆಲ್ಲ ಎಲ್ಲ ಇರುತ್ತಲ್ವ, ಎಳ್ಳು ಕಡಲೆ ಬೀಜ ಎಲ್ಲ ಇರುತ್ತೆ. ಸೊ ಹಾಗಾಗಿ ಮನೆಗೆ ತುಂಬಾ ಅಭಿವೃದ್ಧಿ ಆಗುತ್ತೆ ಅನ್ನೋದು ಒಂದು ನಮ್ಮ ಹಿಂದೂ ಸಂಪ್ರದಾಯ.
ನೋಡಿ
ನಮ್ಮ ಸನಾತನ ಧರ್ಮದ ಹಿಂದೂ ಸಂಪ್ರದಾಯದ ಪ್ರಕಾರ ವರ್ಷದ ಮೊದಲನೇ ಹಬ್ಬ ಆಗಿರೋದ್ರಿಂದ ಸಂಕ್ರಾಂತಿ ಹಬ್ಬ ಅಂದರೆ ಸೊ ತುಂಬಾ ಒಳ್ಳೆಯದು. ಆ ದಿನ ಗೋಪೂಜೆ ಮಾಡೋದು, ನಂತರ ಶಿವನ ದೇವಸ್ಥಾನಕ್ಕೆ ಹೋಗೋದು, ಮಕ್ಕಳಿಗೆ ಈ ರೀತಿ ಕಾಯಿನ್ಗಳು ಮತ್ತು ಕಬ್ಬು ಮತ್ತು ಎಲ್ಚೆಕಾಯಿ ಅಂತ ಬರುತ್ತೆ. ಎಲ್ಚೆಕಾಯಿ ನನಗೆ ಸಿಕ್ಕಿಲ್ಲ ಈ ವರ್ಷ, ಅದು ಮತ್ತು ಎಳ್ಬೀರು ಇಷ್ಟನ್ನು ಮಕ್ಕಳಿಗೆ ಹಿಳಿ ತೆಗೆದು ತಲೆ ಮೇಲೆ ಸುರಿಯೋದ್ರಿಂದ ಅವರಿಗೆ ಆಯಸ್ಸು ಆರೋಗ್ಯ ಅಭಿವೃದ್ಧಿ ಆಗುತ್ತೆ.
ಇದು ಚಕ್ಲ ಬಕ್ಲ ಕೂತ್ಕೊಂಬಂದೆ ನೀಟಾಗಿ.
ನೆಕ್ಸ್ಟು ಅವರಿಗೆ ಆರೋಗ್ಯವಾಗೂ ಕೂಡ, ಈಗ ಚಳಿಗಾಲ ಅಲ್ವಾ, ಮೈಯೆಲ್ಲ ಒಂಥರ ಒಡ್ಕೊಳ್ತಾ ಇರುತ್ತೆ.
ಸರಿ ಕೂತ್ಕೋ.
ಈ ರೀತಿ ಅವ್ರ ತಲೆ ಮೇಲೆ ಸುರಿಯೋದ್ರಿಂದ ವೈಜ್ಞಾನಿಕವಾಗ್ಲೂ ವರ್ಕ್ ಆಗುತ್ತೆ, ಧಾರ್ಮಿಕವಾಗ್ಲೂ ಕೂಡ ವರ್ಕ್ ಆಗುತ್ತೆ. ಹಾಗಾಗಿ ಇಬ್ರಿಗೂ ಕೂಡ ಈ ರೀತಿ ಮಾಡ್ತಾಯಿದ್ದೀನಿ.
ಲಡ್ಡು ಈಗ ನಿನಗೆ.
ಲಡ್ಡು ನಿನಗೆ ಪಾಪಣಿ. ಈಗ ಸೈಲೆಂಟಾಗಿ ಕೂತ್ಕೊಂಡ್ರೆ ನಿಮ್ಗೆ ಚೆನ್ನಾಗಿ ಮಾಡ್ತೀನಿ. ಈಗ ಯದು, ನೀನು ಏನು ಮಾಡಬಾರ್ದು, ಸುಮ್ಮನೆ ಕುತ್ಕೋ. ಇರಬೇಕು ಸೈಲೆಂಟಾಗಿ. ಒದ್ರು ಕಾಸು ಮುಟ್ಬಾರ್ದು, ಇಬ್ರು ಮುಟ್.
ಸೊ ಈ ರೀತಿ ಫಲ ಎರೆದ ಮೇಲೆ ಮಕ್ಕಳಿಗೆ ಆರತಿಯನ್ನು ಮಾಡಬೇಕು. ಕೆಂಪಾರತಿಯನ್ನು ಮಾಡಿ ಅವರಿಗೆ ಈ ರೀತಿ ಸಂಕ್ರಾಂತಿ ಹಬ್ಬದ ದಿನ ಇದೇ ಮೇಯ್ನ್ ಇಂಪಾರ್ಟೆಂಟು. ಎಳ್ಬೀರು ಮಾಡ್ತೀವಲ್ವ, ಮಕ್ಕಳಿಗೆ ಈ ರೀತಿ ಮುಖದಿಂದ ಹಿಳಿ ತೆಗೆದು ಈ ರೀತಿ ಅವರಿಗೆ ಫಲ ಎರೆಯೋದ್ರಿಂದ ನಾವು ಎಳ್ಬೀರನ್ನ ಒಂದು ವಾರದಿಂದ ಪ್ರಿಪೇರ್ ಮಾಡಿರ್ತೀವಲ್ವ, ಮಾಡಿದ್ದಕ್ಕೂ ಕೂಡ ಸಾರ್ಥಕ ಆಗುತ್ತೆ. ಯಾಕಂದರೆ ಇವರಿಗೋಸ್ಕರ ನಾವು ಮಾಡಿರ್ತೀವಲ್ವ. ಸೊ ಈ ರೀತಿ ದೃಷ್ಟಿಯನ್ನು ತೆಗೆದು ಮಕ್ಕಳಿಗೆ ನೀರನ್ನ ಹೊರಗಡೆ ಚೆಲ್ಲಿ ಗಿಡದ ಮೇಲೆ ಹಣೆಗಿಕ್ಕೋದ್ರಿಂದ ಪೂರ್ತಿ ಫಲ ಎರೆಯೋ ಒಂದು ಸಂಪ್ರದಾಯ ಮುಗೀತು. ನೆಕ್ಸ್ಟು ನೈಟ್ ಇದು ವಿಡಿಯೋ, ಪೂರಿಯನ್ನು ಮಾಡ್ತಾಯಿದ್ದೀವಿ. ಮಧ್ಯಾಹ್ನ ಅನ್ನ, ಸಾಂಬಾರು, ಪಲ್ಯ, ವಡೆ ಆ ರೀತಿ ಮಾಡ್ಕೊಂಡಿದ್ವಿ. ಸಂಜೆ ಆ ಪಲ್ಯ ಮತ್ತು ಸಾಂಬಾರಿಗೆ ಪೂರಿನ ಮಾಡ್ಕೋತಾ ಇದ್ದೀವಿ. ನಮ್ಮನೇಲಿ 3 ಟೈಮೂ ಕೂಡ ಅನ್ನ ತಿನ್ನೋದಿಲ್ಲ, ಏನಾದರೂ ಚಪಾತಿ, ರೊಟ್ಟಿ, ಮುದ್ದೆ ಆ ರೀತಿ ಇರಲೇಬೇಕು. ಮಕ್ಕಳು ಅಷ್ಟೇ, ಬೆಳಿಗ್ಗೆಯಿಂದ ಬರೀ ರೈಸೇ ತಿನ್ನಿಸಿದ್ಯಲ್ಲಮ್ಮ ಅಂತ ಮಕ್ಕಳು ಕೇಳ್ತವೆ. ಸೊ ಹಾಗಾಗಿ ಎಲ್ಲರಿಗೂ ಈಕ್ವಲ್ ಆಗುತ್ತೆ ಅಂತೇಳಿ ನಾನಿವತ್ತು ಹಬ್ಬ ಆಗಿರೋದ್ರಿಂದ ಮುದ್ದೆ ಬೇಡ, ಜಸ್ಟು ಪೂರಿ ಮಾಡ್ಕೊಳ್ಳೋಣ, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ ಪೂರಿ ಮಾಡ್ಕೋತಾ ಇದ್ದೀನಿ. ಸೊ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಸಂಕ್ರಾಂತಿ ಹಬ್ಬನ ಈ ರೀತಿ ಆಚರಣೆ ಮಾಡಿದ್ವಿ. ಒಂದು ಸಣ್ಣ ವಿಡಿಯೋ ಮೂಲಕ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲೂ ಕೂಡ ಯಾವ ರೀತಿ ಆಚರಣೆ ಮಾಡಿದ್ರಿ, ಚೆನ್ನಾಗಿ ಆಚರಣೆ ಮಾಡಿದ್ದೀರಾ ಅಂತ ನಾನು ತಿಳ್ಕೊತೀನಿ. ಸೊ ಹೇಗಿತ್ತು ಅಂತ ಕಾಮೆಂಟ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ನೆಕ್ಸ್ಟು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಒಂದಷ್ಟು ಉಪಯೋಗ ಆಗುವಂಥ ವಿಡಿಯೋಗಳನ್ನೂ ಕೂಡ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಹಾಗಾಗಿ ಫ್ರೀ ಮಾಡಿಕೊಂಡು ವಿಡಿಯೋನ ಸರ್ಚ್ ಮಾಡಿ ಯೂಸ್ಫುಲ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಸೊ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತುಂಬ ಪ್ರಸಿದ್ಧವಾದ ಮೂಗೂರು ಜಾತ್ರೆ ಬಗ್ಗೆ ನಾನು ಅಂದರೆ ಜಾತ್ರೆಗೆ ಹೋಗಿರುವಂಥ ಒಂದು ವಿಡಿಯೋನ ಹಾಕ್ತೀನಿ. ದಯವಿಟ್ಟು ಫುಲ್ ವಿಡಿಯೋ ವಾಚ್ ಮಾಡಿ. Okay friends, bye.